ಕೇಳಿಸ್ಕೊಳ್ಳಿ, ಒಂದೇ ಒಂದು ವಿಚಾರ. ಈ ನಿಮ್ಮ ಕೈಲಿ ಆ್ಯಕ್ಷನ್ ಮಾಡಿಸೋರು ಹೆಂಗೆ ಅಂತ ಕೇಳಿದ್ರಿಲ್ವಾ? ನೋಡಿ, ಒಂದೇ ಒಂದು ಮಾತು ಹೇಳೋದು ನಾನು, ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳೋದು ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ತಿಗೆ, ಅವ್ವ ಅನ್ಕೊಂಡು ಕಲಿಬೇಕು. ಯಾಕೆಂದ್ರೆ ಅದು ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಏಯ್ ಅಂತ ಕಲಿಬೇಕು. ಈ ನಾನೊಬ್ಬ ಅಮಾಯಕ, ಅವರು ನೋಡಿ, ಅವ್ರು ನೋಡಿದ್ರೆ ನಾನೊಬ್ಬ ಅಮಾಯಕ, ಕೌರವ ವೆಂಕಟೇಶ್ ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಇರ್ತಾರೆ, ಹೈ ಕತ್ತರ್ಸವನ್ನ ಹೊಡಿಯೋನ್ನ ಅಂತ ಹೇಳ್ತಿರ್ತಾರೆ. ಅಂಥವ್ರ ಜೊತೆ ಮಾಡ್ತಾ ಇದ್ದೀನಿ ಅಂದಾಗ ಒಂದು ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕದ ಬರ್ತಾ ಇದೆ. ಈ ವರ್ಷದ ಇಂಥ ಆ್ಯಕ್ಷನ್ ನೀವು ಕನ್ನಡದಲ್ಲಿ ನೋಡೋಕ್ಕೆ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪು ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ. Best cinema, best cinema, best action mass cinema.
First time ಫೈಟಿಂಗಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿರೋದು.
ಕೈಲಿ ಅಣ್ಣ ಒಂದು ಇಂಚಲ್ಲಿ ಮೂರು ಗಾಯ.
ರೀತಿಯಾಗಲಿ.
ರಿಯಲ್ ಸ್ಟಂಟ್ಸ್. ಒಂದೇ ಇಂಚಲ್ಲಿ ಮೂರು ಗಾಯ.
ಯಾವ್ದು proof ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟ್ ಎಲ್ಲ.
ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದು ಇಂಚಲ್ಲಿ ಮೂರು ಗಾಯ ಆಗಿದೆ ಅಂದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ. ಒಂದು ಇಂಚಲ್ಲಿ ಮೂರು ಗಾಯ ಸಣ್ಣದಾಗಿ. ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದ್ದೀವಿ. ತುಂಬ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್ ಇದ್ರಿಟ್ಕೊಂಡು. ಅಣ್ಣ ಬನ್ನಿ ನೀವು ಒಂಚೂರು, ಬನ್ನಿ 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 ಅಣ್ಣ, ನೀನು ಬನ್ನಿ ಅಣ್ಣ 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 ಅಣ್ಣ.
ರವಿ.
ನೀನು ಬರೋಣ ಇಲ್ಲಿ. ಬಾರಣ್ಣ, ನೀನು ಬಾರಣ್ಣ. ಬಾರಣ್ಣ, ಬನ್ರಪ್ಪ ಇಲ್ಲಿ.
ಸರ್, ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ.
ಕೇಳಿಸ್ಕೊಳ್ಳಿ, ಒಂದೇ ಒಂದು ವಿಚಾರ. ಈ ನಿಮ್ಮ ಕೈಲಿ ಆ್ಯಕ್ಷನ್ ಮಾಡಿಸೋರು ಹೆಂಗೆ ಅಂತ ಕೇಳಿದ್ರಿಲ್ವಾ? ನೋಡಿ, ಒಂದೇ ಒಂದು ಮಾತು ಹೇಳೋದು ನಾನು, ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳೋದು ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ತಿಗೆ, ಅವ್ವ ಅನ್ಕೊಂಡು ಕಲಿಬೇಕು. ಯಾಕೆಂದ್ರೆ ಅದು ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಏಯ್ ಅಂತ ಕಲಿಬೇಕು. ಈ ನಾನೊಬ್ಬ ಅಮಾಯಕ, ಅವರು ನೋಡಿ, ಅವ್ರು ನೋಡಿದ್ರೆ ನಾನೊಬ್ಬ ಅಮಾಯಕ, ಕೌರವ ವೆಂಕಟೇಶ್ ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಇರ್ತಾರೆ, ಹೈ ಕತ್ತರ್ಸವನ್ನ ಹೊಡಿಯೋನ್ನ ಅಂತ ಹೇಳ್ತಿರ್ತಾರೆ. ಅಂಥವ್ರ ಜೊತೆ ಮಾಡ್ತಾ ಇದ್ದೀನಿ ಅಂದಾಗ ಒಂದು ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕದ ಬರ್ತಾ ಇದೆ. ಈ ವರ್ಷದ ಇಂಥ ಆ್ಯಕ್ಷನ್ ನೀವು ಕನ್ನಡದಲ್ಲಿ ನೋಡೋಕ್ಕೆ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪು ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ. Best cinema, best cinema, best action mass cinema.
First time ಫೈಟಿಂಗಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿರೋದು.
ಕೈಲಿ ಅಣ್ಣ ಒಂದು ಇಂಚಲ್ಲಿ ಮೂರು ಗಾಯ.
ರೀತಿಯಾಗಲಿ.
ರಿಯಲ್ ಸ್ಟಂಟ್ಸ್. ಒಂದೇ ಇಂಚಲ್ಲಿ ಮೂರು ಗಾಯ.
ಯಾವ್ದು proof ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟ್ ಎಲ್ಲ.
ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದು ಇಂಚಲ್ಲಿ ಮೂರು ಗಾಯ ಆಗಿದೆ ಅಂದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ. ಒಂದು ಇಂಚಲ್ಲಿ ಮೂರು ಗಾಯ ಸಣ್ಣದಾಗಿ. ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದ್ದೀವಿ. ತುಂಬ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್ ಇದ್ರಿಟ್ಕೊಂಡು. ಅಣ್ಣ ಬನ್ನಿ ನೀವು ಒಂಚೂರು, ಬನ್ನಿ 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 ಅಣ್ಣ, ನೀನು ಬನ್ನಿ ಅಣ್ಣ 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 ಅಣ್ಣ.
ರವಿ.
ನೀನು ಬರೋಣ ಇಲ್ಲಿ. ಬಾರಣ್ಣ, ನೀನು ಬಾರಣ್ಣ. ಬಾರಣ್ಣ, ಬನ್ರಪ್ಪ ಇಲ್ಲಿ.
ಸರ್, ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ.
ನೋಡಿ, ಇವರೆಲ್ಲ ನನ್ನ ಟೀಮು. ಅಣ್ಣನ ಒಂಚೂರು ನೋಡಿ ಇಲ್ಲಿ, ಒಂಚೂರು ಜೂಮ್ ಮಾಡಿ ನೋಡ್ರಿ, ಹಿಂಗಿರ್ತಾರೆ. ಇಲ್ಲ, ಇಲ್ಲಿ ನೋಡಿ, ಇವನು ಹಂಗಿರ್ತಾರೆ. ಇಲ್ಲ, ಅಣ್ಣ, ನೋಡಿ ಹಿಂಗೆ ಇರ್ತಾರೆ, ಬಂದವ್ರೆಲ್ಲ ಹಿಂಗೆ ಇರ್ತಾರೆ. ಅಣ್ಣ ಪಾಪ ಇಲ್ಲಿ ಹೋಗ್. ಬಾರಣ್ಣ. ನೀನು ಬಾರಣ್ಣ. ಅಣ್ಣ ಹಿಂಗಿರ್ತಾರೆ. ಇಲ್ಲ ಅಂದ್ರೆ ನಮ್ಮ ಟೆಕ್ನಿಷಿಯನ್ ಕೂಡ ಹಿಂಗಿರ್ತಾರೆ. ನಮ್ಮ ಸಿನಿಮಾದಲ್ಲಿ ನೋಡೋ ಮುಖ ಅಂದ್ರೆ ನಂದು ಕಂಡ್ರೆ, ದಯವಿಟ್ಟು ಈ ಮುಖ ಸ್ವಲ್ಪ ಜೂಮ್ ಹಾಕಿ ಚೆನ್ನಾಗಿ ತೋರಿಸಿ. ಬತ್ತಿದಂಗೆ ಎಲ್ಲ ಹೊಡೆಯೋಂಗೆ ಬರ್ತಾರೆ. ಹಾಂ, ಅದೊಬ್ಬ ಹೇಳು ಏನು ಏನ್ರು ಏನು ಹೇಳಿದ್ರು? ಏನು ಹೇಳಪ್ಪ ಆಯ್ತು, ಏನು ಹೇಳಿದ್ರು ನಮ್ಮ ಕಡೆ ಬರ್ತಾರೆ. ಸೊ ಹಿಂಗೆ ಇರ್ತಾರೆ. ಇವರೆಲ್ಲರ ಜೊತೆ ಸಿನಿಮಾ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣೋದೇ ನಾನು. ಸೊ ಅದನ್ನು ಚೆನ್ನಾಗಿ ತೋರಿಸಿ. ಆರ್ನ ಅಂತ ಅದ್ಭುತವಾದ ಹುಡುಗಿ ಹೀರೋಯಿನ್ ಆಗಿ ಮಾಡ್ತಾರೆ. ರಚಿತಾ ಅವರು ಒಂದು ಒಳ್ಳೆ ಪ್ರಮುಖವಾದ ಪಾತ್ರ. ಕೋಟೆ ಪ್ರಭಾಕರಿ ಸಿನಿಮಾದ ಹೈಲೈಟು. ಇವರೆಲ್ಲ ಸಿನಿಮಾಗೆ ಅದ್ಭುತವಾಗಿ ಮಾಡಿದ್ದಾರೆ.
ಸರ್, ಇಬ್ರು ಹೀರೋಯಿನ್ಸ್ ಯಾಕೆ ಸರ್ ಅಂತ?
ಓ, ಹೇರ್ ಸ್ಟೈಲಾ ಸರ್?
ಸ್ಪೆಷಲ್.
ಹೇಳಿದ್ನಲ್ಲ, ಈ ಸಿನಿಮಾದ ಹೇರ್ ಸ್ಟೈಲೇ ಈ ಸಿನಿಮಾ ಮುಗಿದ್ರೆ ಕನಿಷ್ಠ ಒಂದು 75,000ದಿಂದ 1 ಲಕ್ಷ ರೂಪಾಯಿ ಖರ್ಚು ಬೀಳುತ್ತೆ. ಯಾಕೆಂದ್ರೆ ಈಗ ಇವತ್ತು ನಾಳೆ ಶೂಟ್ ಆಯ್ತಲ್ವಾ, ನಾಳಿದ್ದು ಒಂದಿನ ಶೂಟ್ಗೆ ನಾವು ಮಾಡಕ್ ಬಿಡಲ್ಲ, ಕಟಿಂಗ್ ಮಾಡಿಸ್ಕೊಂಡೇ ಬರ್ಬೇಕು. ಸೇಮ್ ಇದೇ ಥರ ಡಿಸೈನ್.
3 ಡೇಟ್ ಕ್ಯಾನ್ಸಲ್ ಆಗಿದೆ ಈ ಕಟಿಂಗ್.
ಬರೀ ಕಟಿಂಗ್ ಬರೋ ಪ್ರತಿದಿನ ಕಂಟಿನ್ಯೂಟಿ ಕಂಟಿನ್ಯೂಟಿ ಅನ್ಕೊಂಡು.
ಫುಲ್ ಸಿನಿಮಾ ಹೇಗೆ ಇರ್ತೀರಾ ಸರ್?
ಹೌದು, ಅಲ್ಲ ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ 50ರಿಂದ 60 ಸಲ ಕಟಿಂಗ್ ಮಾಡ್ತಾರೆ, ಹೆಂಗಿರುತ್ತೆ ಯೋಚನೆ ಮಾಡಿ.
ಫುಲ್ ಸಿನಿಮಾ ಲಾಸ್ಟ್ ಗಂಟ. ಸರ್, ಇಬ್ರು ನಾಯಕಿರು ಯಾಕೆ ಅಂತ? ಇಬ್ರು ನಾಯಕ.
ಆರ್ನ ಅವರು, ರಚಿತಾ ಅವರು. ಆರ್ನ ಮೈನ್ ಲೀಡಾಗಿ ಮಾಡ್ತಾರೆ, ರಚಿತಾ ಅವರು ಕೂಡ ಲೀಡಾಗಿ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ಕಲಾವಿದ್ರ ತಂಡ. ನೀವೇನಾದ್ರು ಕೇಳೋದಿದ್ರೆ ಕೇಳಿ. ಸಾಂಗ್ಸ್ ಒಂದು ರೊಮ್ಯಾಂಟಿಕ್ ಸಾಂಗ್ ಫಾರಿನಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ನನ್ನ ಸಿನಿಮಾ ಫಾರಿನ್ ಶೂಟು, ಇದು ಮೂರನೇ ಸಿನಿಮಾ ಇದು. ಸೊ ಕರ್ನಾಟಕದಲ್ಲೇ ಕೂಡ ಫಾರಿನ್ ಶೂಟ್ ಆಗಿದೆ. ಸೊ ಅದ್ಭುತವಾಗಿದೆ. ಎಲ್ಲ ಅತಿ ಶೀಘ್ರದಲ್ಲಿ ಎಲ್ಲ ಅಪ್ಡೇಟ್ ಕೊಡ್ತೀನಿ.
ಸರ್, ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ?
I think first night with Devva on June 3rd week, ಕರ್ನಾಟಕದಲ್ಲಿ on August, this on September or ಆಯುಧ ಪೂಜೆಗೆ ಮರಿ ಹೊಡೆದ್ಬಿಟ್ಟು ತಿನ್ಕೊಂಡು mutton ತಿನ್ಕೊಂಡು ಬಂದ್ಬಿಟ್ಟು.
sir, back to back cinema ಇರೋದ್ರಿಂದ ನಿಮ್ಗೆ ಏನು ಪ್ರೆಷರ್ ಅನ್ಸಲ್ವಾ ಅಂತ?
ಸರ್ ತುಂಬ ಖುಷಿ ಇದೆ ಸರ್. ನೀವೆಲ್ಲ ಮೇಡಮ್ ಬರೋಕ್ಕ ಹೋಗ್ತಿದ್ದಂಗೆ ಕ್ಯಾಮ್ರಾ ಹಿಡಿದಿದ್ದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ ಮೇಡಮ್. ನೀವೆಲ್ಲ ಗೌರವಿಸಿದ್ದಕ್ಕೆ ನಮಗೊಂದು ಗೌರವ ಸಿಕ್ಕಿದೆ, ಸಿನಿಮಾ ಸಿಕ್ಕಿದೆ, ಅನ್ನ ತಿಂತಾ ಇದ್ದೀವಿ, ತೃಪ್ತಿ ಇದೆ. ಯಾಕೆ ಮಾಡ್ತಾವನೆ ಅಂತ ಬೈಕಬೇಡಿ ಮೇಡಮ್.
ಓಕೆ ಸರ್, ಒಳ್ಳೇದಾಗಲಿ.
ಪ್ರೆಸೆಂಟ್ ಇರೋ ಸಿಚುವೇಶನ್ಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಎಲ್ಲ ಏನು ಮಾಡ್ತಾರೆ ಅಂದರೆ IPLಗೆ ಅದು ತಪ್ಪೇನು ಗೊತ್ತಾ, ಫಸ್ಟು ಇದಕ್ಕೆಲ್ಲ ಕಾರಣ ಒಂದಷ್ಟು ಇನ್ಫ್ಲೂಯೆನ್ಸರ್ ಪೆಂಗುಂಡೆವು. ಅವ್ರು ಆ ಬೇವರ್ಸಿಗಳು ಏನು ಮಾಡ್ತಾವೆ ಗೊತ್ತಾ, ಕೂತ್ಕೊಂಡು ಹಾಯ್ ಫ್ರೆಂಡ್ಸ್, ಟುಡೇ ನಾನು ಇವತ್ತು ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿದೆ, IPL prediction ಮಾಡಿದೆ, ನನಗೆ 30,000 ರೂಪಾಯಿ ಬಂದುಬಿಡ್ತು, ನೀವು ಕೂತ್ಕೊಂಡು ಇದನ್ನ ಆಡಿ ನಿಮಗೆ 75,000 ಬಂದ್ಬಿಡ್ತದೆ, ಟುಪ್ಪಕ್ಕೊಂತ ಆನ್ಲೈನ್ ಬೋನಸ್ ಹಾಕ್ಬಿಡ್ತಾರೆ, ಬಂದು ಹಿಂಗೆ ಹಾಕ್ಬಿಟ್ಟಿಟ್ಕೆ ಹಂಗೆ ಬಂದ್ಬಿಡ್ತದೆ ಅಂತ ಹಾಕಿಸ್ಬಿಡ್ತಾರೆ. ಸೊ ಎಲ್ಲ ಕಲಾವಿದರು ಏನು ಮಾಡ್ತಾರೆ, ಜನಗಳೆಲ್ಲ ಥಿಯೇಟ್ರಿಗೆ ಬಂದು ನೋಡೋದ್ಬಿಟ್ಟು ಪೆಂಗುಂಡೆವು, ಈ ಪೆಂಗುಂಡೆವ್ನ, ಈ ಬೇವರ್ಸಿ ಮುಂಡೆವ್ನ, ಈ ಥರ್ಡ್ ಕ್ಲಾಸ್ ಮುಂಡೆವನ್ನ ನೋಡ್ಕೊಂಡು ಕೂತ್ಕೋತವೆ. ಇವರಿಂದ ಸಿನಿಮಾ ಆಡೈತೈತೆ, ಪೊರ್ಕೆ ಕಿತ್ತೋಗಂಗೆ ಹೊಡೀರಿ. ಯಾಕೆಂದ್ರೆ ಇವರೆಲ್ಲ ಮನೆ ಕಟ್ಕತ್ತಾರೆ ದುಡ್ಡು ಮಾಡ್ಕೊಂಡು. ಈ ಬೇವರ್ಸಿಗೆ ಕ್ಯಾಕರ್ಸ್ ಮೊಕ್ಕುಗಿರಿ, ಇವ್ರಿಗೆ ಅನ್ಫಾಲೋ ಮಾಡಿ. ನಿಮಗೊಂದು ವಿಷಯ ಕೇಳ್ತೀನಿ ಕೇಳಿ, ಇದನ್ನ ದಯವಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ. ಹೊಸ ಮೈಕ್ ಮೆಕ್ಕ ಮೊಕ್ಕಿಡಿ ಬೇಡ, ಬಾಯಿಗೆ ಹಿಡಿದ್ಬಿಡು ತುರುಕ್ಬಿಡು ಬಾ. ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿ. ನನ್ನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಏನಿದೆ ಗೊತ್ತಾ, ಒಳ್ಳೆ ಹುಡುಗ Pratham, no paid promotion, because ಅಭಿಮಾನ ಅನ್ನೋದು ಕಮರ್ಷಿಯಲ್. ಅವನೇ ಹೆಂಡತಿ ತಮ್ಮಂದ್ರೆ ಎಲ್ಲರೂ ಕಳ್ಕೊಂಡು ಇಡೀ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದವನು ಅಧರ್ಮ ಕೆಲಸ ಮಾಡಂಗಾಯ್ತು ಜೂಜಾಡದ್ಮೇಲೆ. ನಮ್ಮ ನಿಮ್ಮಂಥವ್ರು ಯಾವ ಲೆಕ್ಕ, ನಾವು ಜನಕ್ಕೆ ಹೇಳಬಾರ್ದು. ಜೂಜಾಡೋದಕ್ಕೆ ಧರ್ಮರಾಯ ಹಂಗೋದ ಅಂತ ಜನ ತಿಳ್ಕೊತಾ ಇಲ್ಲ. ನಮ್ಮ ಜನ ಹೆಂಗಾಗ್ಬಿಟ್ಟವ್ರು ಗೊತ್ತಾ, ಸತ್ಯ ಹರಿಶ್ಚಂದ್ರ ಫಿಲಮ್ ನೋಡಿ ಏನು ಕಲ್ತೆ ಅಂದರೆ, ಕಷ್ಟ ಕಾಲದಲ್ಲಿ ಹೆಂಡತಿ ನಡ ಇಡೋದು ಕಲ್ತೆ ಅಂತ ಕಲ್ತೆ.
ನಮ್ಮ ಜನಕ್ಕೆ ಹಿಂಗೆ ದಡ್ರ ಇಂಥ ಇಂಥ ಇನ್ಫ್ಲೂಯೆನ್ಸರು ಪೆಂಗ್ ಮುಂಡೆ ಕೆರ ತಗೊಂಡು ಹೊಡೀರಿ ಅಂತ ಬೇವರ್ಸಿಗಳಿಗೆ. ಯಾಕೆಂದ್ರೆ ಜನಕ್ಕೆ ತಪ್ಪು ಸಂದೇಶ ಕೊಟ್ಟು ಇವ್ರು ದುಡ್ಡು ಮಾಡ್ಕೊಂಡು ಅವ್ರನ್ನ ಹಾಳು ಮಾಡ್ತಾರಲ್ಲ, ತಪ್ಪಲ್ವ ಸರ್? ಯಾರು ಯಾಕೆಂದ್ರೆ ನಿಮಗೆ ಆಯ್ತಪ್ಪ, ನಿಮ್ಮನ್ನು ಗೌರವಿಸ್ತಾ ಇದ್ದಾರೆ, ನಿಮ್ಮನ್ನ ಇನ್ಫ್ಲೂಯೆನ್ಸರ್ ನೋಡ್ತಾ ಇದ್ದಾರೆ, ಜನಕ್ಕೆ ಯಾಕೆ ರಾಂಗ್ ಮೆಸೇಜ್ ಕೊಡ್ತೀರಾ? You don't have any rights. ಜನಗಳಿಗೆ ತಪ್ಪು ಸಂದೇಶ ಕೊಡೋಕೆ ನಮ್ಗೇನೂ ಇಲ್ಲ. ನಮ್ಮ ಮಹಾಭಾರತ ಹೇಳ್ಕೊಟ್ಟಿದ್ದೇನೆ ಹೇಳಿ, ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋ ಧರ್ಮರಾಯ ಜೂಜಾಡಿದ್ದಕ್ಕೆ ಅವ್ನು ವನವಾಸಕ್ಕೆ ಹೋದ ಅಂತ ಅದೇ ಹೇಳ್ತದೆ. ಕೆಟ್ಟ ಕೆಲಸ ಮಾಡಿದ್ರೆ ಹಂಗೆ. ನೀವು ಜೂಜಾಡಿ, ಇದನ್ನು ಪ್ರೆಡಿಕ್ಟ್ ಮಾಡಿ, IPL predict ಮಾಡಿ, ಇದು ರಮ್ಮಿ ಆಡಿ, ಇದು ಝೂಪಿ ಆಡಿ, ನಿಮ್ಗೆ ಇಷ್ಟು ಬರ್ತದೆ, welcome bonus ಅಷ್ಟು ಬರ್ತದೆ ಅಂತ ಹೇಳಿ ಹೇಳಿ ಆಡಿಸ್ತಾರಲ್ಲ. ಇದರಿಂದ ಜನ ಏನು ಮಾಡ್ತಾರೆ, ಮೈ ಬಗ್ಸ್ ದುಡಿಯೋದು ಬಿಟ್ಬಿಟ್ಟಾರೆ. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಕೊಂಡು ಕೂತ್ಕೋತಾರೆ. ಜನಗಳಿಗೆ ನಾವು ಬೈತೀವಿ ಸಿನಿಮಾ ಬರ್ತಾ ಇಲ್ಲ ಅಂತ. ಈ ಪೆಂಗ್ ಮುಂಡೋಕೆ ತಲೆ ಮೇಲೆ ಕ್ಯಾಕರ್ಸ್ ಮೊಕ್ಕೋಗಿರಿ, ಈ ಬೇವರ್ಸಿ ಮುಂಡೋಕೆ ಹೋಗಿರಿ, ನಿನಗಲ್ಲ, ಆ ಬೇವರ್ಸಿ ಮುಂಡೋಕೆ, ಹೌದಲ್ವಾ? ಹೌದು, ಅದನ್ನು ತಲೆಯಲ್ಲಿ ಇಟ್ಕೊ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಅಂಥವನ್ನೇ ಫಾಲೋ ಮಾಡ್ಕೊಂಡು ಕೂತ್ಕೋತಾರೆ. ಆಮೇಲೆ ರೀಲ್ಸ್ ಮಾಡ್ತೀವಿ, ಹಾಯ್ ನಮ್ಮ ದೇಶ ಹಿಂಗಾಗ್ಬಿಡುತ್ತೆ, ನಮ್ಮ ದೇಶ ಯಾಕೆ ಉದ್ಧಾರ ಆಗಲ್ಲ ಗೊತ್ತಾ? ಅಣ್ಣವ್ರ ಮಗ 131 ಸಿನಿಮಾ ಹೀರೋ, ಇದನ್ನ ಹೇಳ್ತೀನಿ ಕೇಳಿಸ್ಕೊಂಡು. 131 ಸಿನಿಮಾ ಹೀರೋ ಯಾರು? ಅಣ್ಣವ್ರ ಮಗ ಶಿವರಾಜ್ ಕುಮಾರ್. ಅವ್ರಿಗೆ 2-2.5 ಲಕ್ಷ ಫಾಲೋವರ್ಸು. ಹಾಯ್ ನಾನು ಶಿವಣ್ಣ ಪುನೀತ್ ಅಣ್ಣನ ಅಭಿಮಾನಿ, 7.5 ಲಕ್ಷ ಫಾಲೋವರ್ಸು. ಈಗ ಶಿವರಾಜ್ ಕುಮಾರ್ ಗ್ರೇಟು, ಶಿವಣ್ಣನ ಹೆಸರು ಇವರಲ್ಲಿ ಇವ್ರು ಗ್ರೇಟು, ನಮ್ಮ ತಾಯಣ್ಣ ನಂಗೆ ಗೊತ್ತಾಯ್ತಲ್ಲ. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರಲ್ಲ ಇವ್ರಿಗೆ ಅಣ್ಣ ನಮಸ್ಕಾರ ಕಣ್ಣ. ಇಂಥ ಜನಗಳಿದ್ರೆ ನಮ್ಮ ದೇಶ ಉದ್ಧಾರ ಆಗೋದು ಎಲ್ಲ ಆಯ್ತು. ಕೂತ್ಕೊಂಡಲ್ಲಿ ಕೂತ್ಕೊಂಡಲ್ಲಿ ಎಲ್ಲ ವಾರ ನಡೀತಿರುತ್ತೆ, ಹಾಯ್ ಬಿಡಬೇಡಿ ಒಂದೇ ಸಲ ಸುಮ್ಮನೆ ಕಮೆಂಟ್ ಮಾಡ್ಕೊಂಡು ಕೂತಿರ್ತಾರೆ. ಅದೆಲ್ಲ ಬಿಟ್ಬಿಟ್ಟು ನೆಟ್ಟಿಗೆ ಸಿನಿಮಾ ನೋಡಿ, ಮೈ ಬಗ್ಸು ನಡ ಬಗ್ಸು ದುಡೀರಿ, ದುಡಿದು ಚೆನ್ನಾಗಿ ಬದುಕಿ, ನಿಮ್ಮ ಅಪ್ಪ ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ. ಒಂದಿನ ಈಶ್ವರ ಕರೆದಾಗ ಶಿವ ಅಂತ ಹೊಂಟೋಗ್ಬಿಡಿ. ಇದು ಸತ್ಯನ ಹೇಳ್ತಾರೆ, ಇವು ನಾಳೆಗೂ ಸತ್ಯ.
Okay sir, thank you.
ಅಣ್ಣ, ಮೈಕ್ ಕಣೆ ಮಾಡಿಲ್ಲ.
ಇದು ಬೇಡ, ಆಮೇಲೆ ಮಾಡ್ತೀನಿ. ಸೊ ಇದಿಷ್ಟು ಸತ್ಯ, ನಾನು ಹೇಳಿದ್ದು ಯಾವುದೂ ಸುಳ್ಳಿಲ್ಲ.